ಧರ್ಮಸ್ಥಳದಲ್ಲಿ ನಡೆದಿರುವ ಎನ್ನುವಂತಹ ಸಾಮೂಹಿಕ ಅಂತ್ಯ ಸಂಸ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಏನು ತಂಡ ಏನಿದೆ ತನಿಖೆಯಲ್ಲಿ ಮಹತ್ತರ ಬೆಳವಣಿಗೆ ನಡೆದಿದೆ. ಚಿನ್ನಯ್ಯ ಆದ ನಂತರ ಏನು ಸಾಕ್ಷಿ ದೂರುದಾರ ಚಿನ್ನಯ್ಯನ ನಂತರ ಈಗ ಮತ್ತೋರ್ವ ಸಾಕ್ಷಿಯಾದಂತಹ ಪುರಂದರ ಗೌಡ ಮತ್ತು ತುಕಾರಾಮ್ ಗೌಡ ಅವರ ದೂರಿನ ಮೇರೆಗೆ ಇಲ್ಲಿ ಮತ್ತೊಮ್ಮೆ ಬಂಗ್ಲೆಗುಡ್ಡವನ್ನ ಶೋಧ ಕಾರ್ಯ ಮಾಡುವಂತಹ, ಪರಿಶೀಲನೆ ಮಾಡುವಂತಹ ಕಾರ್ಯಕ್ಕೆ SIT ಅಧಿಕಾರಿಗಳು ಗ್ರೀನ್ ಸಿಗ್ನಲ್ ತೋರಿಸಿ ಇವತ್ತು ಫೀಲ್ಡಿಗೆ ಇಳಿತಾ ಇದ್ದಾರೆ. ಇದೀಗ ಎರಡನೇ ಹಂತದಲ್ಲಿ ಬಂಗ್ಲೆಗುಡ್ಡದನ್ನ ಶೋಧ ಕಾರ್ಯಕ್ಕೆ SIT ತಂಡ ಇಳಿದಿದೆ. ಸ್ಥಳ ಮಹಜರಿನ ಬಳಿಕ ಹಲವಾರು ಅಸ್ಥಿಪಂಜರ ಸಿಕ್ಕಿದೆ ಅಂತ ಏನು ಸೌಜನ್ಯ ಮಾವ ವಿಠಲ್ ಗೌಡ ವಿಡಿಯೋ ಹೇಳಿಕೆ ಮಾಡಿದ್ರು. ಏನು ಆ ವಿಡಿಯೋ ಹೇಳಿಕೆ ಮಾಡುವಂತಹ ಸಂದರ್ಭದಲ್ಲಿ SIT ಅಧಿಕಾರಿಗಳು ನಾನು ತೋರಿಸಿರುವಂತಹ ಸ್ಥಳವನ್ನ ಸರಿಯಾಗಿ ಮಹಜರು ಮಾಡಿಲ್ಲ, ನಾನು ಕೆಲವೊಂದು ಸ್ಥಳಗಳನ್ನ ತೋರಿಸ್ದೆ, ಹಾಗೆ ತೋರಿಸಿದ್ದು ಮಾತ್ರ ಅಲ್ಲ, ಸ್ಥಳ ಮಹಜರು ಮಾಡುವಂತಹ ಸಂದರ್ಭದಲ್ಲೂ ಕೂಡ ಕೆಲವಷ್ಟು ಅಸ್ಥಿಪಂಜರಗಳು ಆ ಜಾಗದಲ್ಲಿ ಇದ್ವು, ಆದರೆ SIT ಅಧಿಕಾರಿಗಳು ಅದನ್ನ ನಿರ್ಲಕ್ಷ್ಯ ಮಾಡಿದ್ರು ಅನ್ನುವಂತಹ ಏನು ವಿಠಲ್ ಗೌಡ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿದ್ರು. ಅದಲ್ಲದೆ ತುಕಾರಾಮ್ ಗೌಡ, ಸ್ಥಳೀಯರಾಗಿರುವಂತಹ ತುಕಾರಾಮ್ ಗೌಡ ಮತ್ತು ಪುರಂದರಗೌಡ ಕೂಡ ಈ ಹಿಂದೆ ಚಿನ್ನಯ್ಯ ಈ ಭಾಗದಲ್ಲಿ, ಈ ಜಾಗದಲ್ಲಿ ಹೆಣವನ್ನ ಹೂಳುವಂತಹ ಸಂದರ್ಭದಲ್ಲಿ ನಾವು ಕೂಡ ನೋಡಿದ್ವಿ ಅನ್ನುವಂತಹ ಒಂದು ಸಾಕ್ಷಿಗಳನ್ನ ನಮ್ಮನ್ನ ಈ ವಿಚಾರದಲ್ಲಿ ನಮ್ಮನ್ನ ಸಾಕ್ಷಿಯಾಗಿ ನೀವು ಪರಿಗಣಿಸಬೇಕು ಅಂತೆ ಕೋರ್ಟಿಗೆ ಕೂಡ ತಮ್ಮ ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ನಡೆದ ನಂತರ ಹೈಕೋರ್ಟ್ ಈ ವಿಚಾರದಲ್ಲಿ ಮತ್ತೆ ಈ ಬಂಗ್ಲೆಗುಡ್ಡವನ್ನ ಮತ್ತೆ ಪರಿಶೀಲನೆ ಮಾಡಬೇಕು ಅಂತ ಹೈಕೋರ್ಟ್ ನಿರ್ದೇಶನ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಇಡೀ 15 ಎಕರೆಯ ಬಂಗ್ಲೆಗುಡ್ಡ ನೇತ್ರಾವತಿ ನದಿ ತೀರದ ಮೇಲೆ ಪಕ್ಕದಲ್ಲೇ ಇರುವಂತಹ ಏನು 15 ಎಕರೆ ಬಂಗ್ಲೆಗುಡ್ಡವನ್ನ ಶೋಧ ಕಾರ್ಯ ನಡೆಸಲು ಇವತ್ತು 50ಕ್ಕೂ ಹೆಚ್ಚು ಸಿಬ್ಬಂದಿಗಳೊಂದಿಗೆ ಕಾಡು ಪ್ರದೇಶದಲ್ಲಿ SIT ಅಧಿಕಾರಿಗಳು ಈಗ ಎಂಟ್ರಿ ಕೊಟ್ಟಿದ್ದಾರೆ. ತನಿಖಾಧಿಕಾರಿಯಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ನಡೀತಾ ಇದ್ದು, ಅರಣ್ಯ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಈ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳ ಅಧಿಕಾರಿಗಳಿಗೆ ಹಾಜರಿರುವಂತೆ ಸೂಚನೆ ನೀಡಲಾಗಿದೆ. ಆದರೆ ಬಂಗ್ಲೆಗುಡ್ಡದಲ್ಲಿ ಭೂಮಿ ಅಗೆದು ಸ್ಥಳ ಪರಿಶೋಧನೆ ಮಾಡಲು ಆಗೋದಿಲ್ಲ. ಇದನ್ನ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಹಲವಷ್ಟು ಮಾಧ್ಯಮಗಳು ಇವತ್ತು ಬಂಗ್ಲೆಗುಡ್ಡದಲ್ಲಿ ಇವತ್ತು ಸ್ಥಳ ಪರಿಶೋಧನೆ ಏನು ಸ್ಥಳವನ್ನ ಅಗೆದು ತೆಗೆದು ಇವತ್ತು ಅಸ್ಥಿಪಂಜರಗಳನ್ನ ಹುಡ್ಕೋದು ನಡೆಯುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಆದರೆ ಇವತ್ತು ಸಾಕ್ಷಿಗಳನ್ನ ಏನು ಪರಿಗಣಿಸುವಂತಹ ಕಾರ್ಯಕ್ಕೆ ಇವತ್ತು ಅಲ್ಲಿಯ ಸ್ಥಳ ಪರಿಶೀಲನೆ ಅಷ್ಟೇ ನಡೆಯುತ್ತೆ, ಸ್ಥಳ ಮಹಜರಷ್ಟೇ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಅಗಿಯುವಂತಹ ಕೆಲಸಕ್ಕೆ ಮುಂದಾಗೋದಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸಾಕ್ಷಿ ದೂರುದಾರ ಚಿನ್ನಯ್ಯ ತಂದಿದ್ದಂತಹ ತಲೆಬುರುಡೆ ಕೂಡ ಇದೇ ಬಂಗ್ಲೆ ಗುಡ್ಡದಿಂದ ತಂದಿರೋದು ಅನ್ನುವಂಥದ್ದು ತನಿಖೆಯಲ್ಲಿ ಬಹಿರಂಗವಾಗಿದೆ ಅಂತ ಇದೇ ಸ್ಥಳ ಮಹಜರು ನಡೆಸಲು ತೆರಳಿರುವಂತಹ ವೇಳೆ ಹಲವಾರು ಮೃತದೇಹಗಳ ಅವಶೇಷಗಳು ಇಲ್ಲಿ ಕಂಡು ಬಂದಿರೋದು ಕೂಡ ವಿಠಲ್ ಗೌಡ ಹೇಳಿಕೆ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಇಲ್ಲಿ ಸ್ಥಳ ಪರಿಶೀಲನೆ ನಡೆಸುವ ಬಗ್ಗೆ SIT ಅಧಿಕಾರಿಗಳು ಚಿಂತನೆ ನಡೆಸಿದ್ರು. ಇದೀಗ ಅರಣ್ಯ ಇಲಾಖೆಯ ಎಲ್ಲ ರೀತಿಯ ಅನುಮತಿಗಳನ್ನ ಪಡೆದುಕೊಂಡ ನಂತರ ಈ ಒಂದು ಬಂಗ್ಲೆಗುಡ್ಡ 15 ಎಕರೆ ಬಂಗ್ಲೆಗುಡ್ಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ SIT ತಂಡ. ಸುಮಾರು 15 ಎಕರೆಯನ್ನು ಕೂಡ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಇದು ಇಡೀ ಪ್ರಕರಣದಲ್ಲಿ ಅತ್ಯಂತ ಮಹತ್ತರವಾದ ಬೆಳವಣಿಗೆಯಾಗಿದೆ. ಈ ಹಿಂದೆ ಕೂಡ ಇವರು ಯಾರು ಏನು ಸೌಜನ್ಯ ಪ್ರಕರಣದಲ್ಲಿ ಹೆಚ್ಚಾಗಿ ಕೇಳ್ಬರ್ತಿದ್ದಂತಹ ಮಾತುಗಳು, ಏನು ಮಹೇಶ್ ಶೆಟ್ಟಿ ತಿಮ್ರೋಡಿಯ ಇವರೆಲ್ಲರೂ ಕೂಡ ಇಡೀ ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳ ಸಿಗ್ತವೆ, ಅದನ್ನ ಅಗಿಯುವಂತಹ ಕೆಲಸಕ್ಕೆ ಮುಂದಾಗ್ಲಿ SIT ತಂಡ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಹಾಗೆ ಈ ಸುಮಾರು 15 ಎಕರೆಗೂ ಹೆಚ್ಚಿರುವಂತಹ ಅರಣ್ಯ ಪ್ರದೇಶವನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡುವಂತಹ ಕೆಲಸಕ್ಕೆ SIT ತಂಡ ಮುಂದಾಗಿದೆ. ಅರಣ್ಯದ ಆರಂಭ ಭಾಗದಿಂದ ಈ ಪರಿಶೀಲನೆ ಆರಂಭ ಮಾಡ್ತಾ ಇದ್ದು, ಅನುಮಾನವಿರುವಂತಹ ಸ್ಥಳಗಳನ್ನ ಹಾಗೂ ಅಸ್ಥಿಪಂಜರಗಳು ಸಿಗುವಂತಹ ಸ್ಥಳಗಳನ್ನು ಕೂಡ ಗುರುತಿಸಿ ಅಲ್ಲಿ ಗುರುತು ಮಾಡಿ ಬರಲಾಗ್ತಾ ಇದೆ. ಈ ಒಂದು ಕೆಲಸಕ್ಕೆ SIT ಅಧಿಕಾರಿಗಳಂತಹ ಜಿತೇಂದ್ರ ಕುಮಾರ್ ದಯಾಮ, ಸೈಮನ್ ಹಾಗೂ ಇತರ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಆಗಮಿಸಿದ್ದಾರೆ. ಅವರೊಂದಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ವಿಧಿವಿಜ್ಞಾನ ಪ್ರಯೋಗಾಲಯದ ಅಧಿಕಾರಿಗಳು ಸಹ ಇವತ್ತು ತಂಡದಲ್ಲಿ ಹಾಜರಿದ್ದಾರೆ. ಹಾಗೂ ಸ್ಥಳೀಯರು ಅಂದ್ರೆ ಸಾಕ್ಷಿಗಳಾಗಿ ಪರಿಗಣಿಸಿರುವಂತವರು ಮತ್ತು ಕೆಲವೊಂದಷ್ಟು ಸಿಬ್ಬಂದಿಗಳನ್ನ ಸೇರಿಸಿ ಸುಮಾರು 50ಕ್ಕೂ ಹೆಚ್ಚು ಜನರ ತಂಡ ಇವತ್ತು ಬಂಗ್ಲೆಗುಡ್ಡಕ್ಕೆ ಎಂಟ್ರಿ ಕೊಡ್ತಾ ಇದೆ. ಮುಂದಿನ ಇದರಲ್ಲಿ ಯಾವ್ಯಾವ ರೀತಿಯ ಡೆವಲಪ್ಮೆಂಟ್ಗಳು ನಡೆಯುತ್ತೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡಬೇಕಾಗಿದೆ. ನೋಡ್ತಾ ಇರಿ PeepalTV.